ನಮಗೆಲ್ಲರಿಗೂ ಗೊತ್ತಿರೋ ಗಣಪತಿ, ಗೌರಿ ತನೆಯ, ವಿನಾಯಕ, ಗಜಾನನ, ವಕ್ರತುಂಡ, ಆ ಎಲ್ಲ ಯಾರಪ್ಪ ಅಂತಂದರೆ ಇದು ದ್ವಾಪರ ಯುಗದಲ್ಲಿರೋ ಗಣೇಶ. ಸೊ ನಮಗೆ ನಿಮ್ಗೆ ಕಾಡೋ ಪ್ರಶ್ನೆ ಏನು, ನನಗೆ ಕಾಡ್ತಿದ್ದ ಪ್ರಶ್ನೆ ಏನಂತಂದರೆ, ಗಣಪತಿ ಹುಟ್ಟಿರೋ ಕತೆ ನಮ್ಗೆ ಗೊತ್ತಿದೆಯಪ್ಪ, ಗಣಪತಿ ಹಿಂದೆ ಯಾರಿದ್ರು, ಆ ಯುಗದಲ್ಲಿ ಯಾರು ನೋಡ್ಕೊಳ್ತಾ ಇದ್ರು, ಈ ಪ್ರಶ್ನೆಯನ್ನು ನಾವು ಕೇಳಲಾಗಿ ಯಾರೂ ನಮ್ಗೆ ಇದನ್ನು ಸರಿಯಾಗಿ ಉತ್ತರ ಕೊಡಲಿಲ್ಲ. ಆದರೆ ಅದಕ್ಕೆ ನಾವು ಹೇಳ್ತೀವಿ, ನಾವೆಲ್ಲ ಸನಾತನ ಧರ್ಮದ ಜನರು ಹೋಗ್ಬಿಟ್ಟು ಪುರಾಣಗಳನ್ನು ಓದಬೇಕು. ಪುರಾಣದಲ್ಲಿರೋ ವಿಷಯಗಳು ಕಟ್ಟುಕತೆಗಳಲ್ಲಪ್ಪ, ಇವತ್ತಿನ ಬದುಕಿಗೆ ಅನುಕೂಲವಾಗುವಂತಹ ಎಲ್ಲ ಸೈಕಾಲಜಿಕಲ್ ರೆಮಿಡಿ ನಮ್ಮಲ್ಲಿದೆ. ನೋಡಿ, ಗಣಪತಿ ಬುದ್ಧಿಗೆ ಅಧಿಷ್ಠಾತ ದೇವತೆ ಅಂತ ನಾವು ಹೇಳ್ತೀವಿ. ಈ ಗಣಪತಿಯ ಎಂಥ ಅದ್ಭುತ ಅಂದರೆ, ಈಗ ವಕ್ರತುಂಡ ಮಹಾಕಾಯ ಅಂತ ನಾವು ಹೇಳ್ತೀವಿ. ಈ ಮಹಾಕಾಯ ಅನ್ನೋದ್ರ ಮೀನಿಂಗು ಅವನು ಆಕಾಶ ಸ್ವರೂಪಿ ಅಂತ. ವಕ್ರತುಂಡ ಅಂತ ನಾವೆಲ್ಲರಿಗೂ ಫೇಮಸ್ ಆಗಿ ಹೇಳ್ತೀವಿ. ಇದು ವಕ್ರತುಂಡ ಹೆಂಗಪ್ಪ ಆಯಿತು ಅಂತ ಹೇಳಿ ಅದಕ್ಕೆ ಎರಡು ಕತೆ ಇದೆ. ಒಂದು, ಚಂದ್ರ ನಕ್ಕದ ಅಂತ ಹೇಳಿ ತನ್ನ ಏಕದಂತವನ್ನ ದಂತವನ್ನ ಮುರಿದು ಅವನು ಎಸೆದ ಅನ್ನುವಂಥದ್ದು ಒಂದು ಪ್ರತೀತಿ ಇದೆ. ಆದರೆ ಇದೇ ದ್ವಾಪರ ಯುಗದಲ್ಲಿ ಮಹಾಭಾರತದ ಸಮಯದಲ್ಲಿ ವ್ಯಾಸರು, ಅವರು ಕೂಡ ಮಹಾ ಮೇಧಾವಿ ಋಷಿಗಳು, ಅಂತಹ ವೇದಗಳನ್ನು ಒಂದು ಮಾಡಿರೋ ವ್ಯಾಸರು ಮಹಾಭಾರತದ ಕಥೆಯನ್ನು ಬರೆಯೋದಕ್ಕೆ ನಿರ್ಧಾರ ಮಾಡಿದಾಗ ವಿಚಾರ ಮಾಡ್ತಾರೆ ಅವರು, ಮಹಾಭಾರತವನ್ನು ನಾನೀಗ ಹೇಳಬೇಕು ಅಂತ. ಬರೆಯೋರು ಯಾರು ಅಂತ ಹೇಳಿದ್ರೆ ಕೊನೆಗೆ ಅವ್ರಿಗೆ ಇಡೀ ಬ್ರಹ್ಮಾಂಡವನ್ನು ಹುಡುಕಿದಾಗ ಸಿಕ್ಕಿದ್ದೇ ಗಣಪತಿ ಮಹಾರಾಜರು. ಈ ಗಣಪತಿ ಮಹಾರಾಜರಿಗೆ ಕೇಳ್ಕೊಳ್ತಾರೆ ಅವರು, ಅಪ್ಪ ಮಹಾಭಾರತದ ಕತೆ ಬರೀಬೇಕು, ನಿನಗಾಗ್ತದಾ ಅಂತ. ಸೊ ಇವಾಗ ಏನಾಗತ್ತೆ, ಮಹಾನ್ ವಿದ್ವಾಂಸರು ಒಂದೇ ಸರಿ ಬಂದಾಗ ಅಲ್ಲೊಂದು ಲೀಲೆ ಸೃಷ್ಟಿಯಾಗತ್ತೆ. ಅದಕ್ಕೆ ಗಣಪತಿಯವ್ರು ಹೇಳ್ತಾರೆ, ನೀನು ಉಸಿರು ಬಿಡದೆ ಹೇಳಿದ್ರೆ ನಾನು ಹಾಗೆ ಬರಿತೀನಿ ಅಂತ. ಆವಾಗ ವ್ಯಾಸರು ಹೇಳ್ತಾರೆ, ನಾನು ಹೇಳ್ತೇನೆ, ಬಟ್ ನೀನು ವಿಚಾರ ಮಾಡಿ ಬರಿಬೇಕು ಅಂತ ಹೇಳಿ. ಸೊ ನೋಡಿ, ಈ ಒಂದು ಜುಗಲ್ಬಂದಿಯಲ್ಲಿ ಏನಾಗತ್ತೆ, ವ್ಯಾಸರು ಹೇಳ್ತಾ ಹೋಗ್ತಾರೆ. ವ್ಯಾಸರು ಮತ್ಯಾರು ಅಲ್ಲ, ವಿಷ್ಣುವಿನ ಸ್ವರೂಪವೇ, ಕೃಷ್ಣ ದ್ವಾಪಾಯನನೇ ವಿಷ್ಣುವಿನ ಸ್ವರೂಪವೇ. ಅವರು ಮಹಾಭಾರತವನ್ನು ಹೇಳ್ತಾ ಹೋದಾಗ ವಿಚಾರ ಮಾಡಿ ಬರೀತಾನೆ. ಹೇಳಿದ್ದು ಬರೆದಿದ್ದೇ ಇದ್ದಿದ್ರೆ ನಮಗೆ ನಡೆದಂತಹ ಇತಿಹಾಸ ಗೊತ್ತಾಗಿರೋದು. ಆದರೆ ವಿಚಾರ ಮಾಡಿ ಬರೆದಿರೋದ್ರಿಂದ ಮಹಾಭಾರತದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಮಂತ್ರಗಳಿದೆ, ಶ್ಲೋಕಗಳಿದೆ. ಬಟ್ ಅದರಲ್ಲಿ ಗಣಪತಿ ಮಹಾರಾಜರು ಬರೀತಾರೆ, ಸೈಕಾಲಜಿ ಬರೀತಾರೆ. ಬಹುಶಃ ಭೂಮಿ ಮೇಲೆ ಅಷ್ಟು ವ್ಯಕ್ತಿತ್ವ ಏನೇನು ಹುಟ್ಟಬಹುದು, ಹಿಂದೆ ಯಾರು ಹುಟ್ಟಿದ್ರು, ಇವಾಗ ಯಾರಿದ್ದಾರೆ, ಮುಂದೆ ಯಾರು ಬರ್ತಾರೆ, ಅವ್ರದ್ದೆಲ್ಲ ಸೈಕಾಲಜಿನ, ಕ್ಯಾರೆಕ್ಟರಿಸ್ಟಿಕ್ಸ್ನ, ಪರ್ಸ್ನಾಲಿಟಿನ ಎಲ್ಲ ಮಹಾಭಾರತದಲ್ಲಿ ಬರೆದಿದ್ದಾರೆ.
ಹೀಗೆ ಒಂದು ಸಾರಿ ಬರಿತಾ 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 ಇರಬೇಕಾದಾಗ ಅವರ ಲೇಖನಿ, ಆ ಒಂದು ಪಿಕಾಕ್ ಫೆದರಿಂದ ಬರೆಯೋ ಲೇಖನಿ ಮುರಿದು ಹೋಗುತ್ತೆ. ಸೊ ನಿಲ್ಲಬಾರ್ದಲ್ವಾ, ನಿಲ್ಲಬಾರ್ದು ಅನ್ನೋಗೋಸ್ಕರ ಅವರ ಸಿದ್ಧತ್ತು ಬದ್ಧತೆ ಎಷ್ಟಿತ್ತಪ್ಪ ಅಂದರೆ ತಮ್ಮ ಒಂದು ಏಕದಂತ ಒಂದು ದಂತವನ್ನ ತುಂಡು ಮಾಡ್ಕೊಂಡು ಅದರಲ್ಲಿ ಬರೆಯೋದಕ್ಕೆ ಶುರು ಮಾಡ್ತಾರೆ. ತಾಳೆಗೇರಿಯಲ್ಲಿ ಬರೆಯೋದಲ್ವಾ. ಸೊ ಹೀಗಾಗಿ ಯಾವಾಗ ತನ್ನ ಎರಡು ದಂತಗಳಲ್ಲಿ ಮುರಿದ್ನೋ ಆವಾಗ ಅವನು ಏಕದಂತ ಆದ, ವಕ್ರತುಂಡನಾದ ಅಂತ. ಸೊ ನಾವು ವಕ್ರತುಂಡ ಅಂತ ಹೇಳಿದ್ರು ಕೂಡ ಅದರ ಹಿಂದೆ ಒಂದು ಮಹಿಮೆ ಇದೆ ಅಂತ. ಸೊ ನಾನು ಆಗಲೇ ಹೇಳ್ತಾ ಇದ್ದೆ, ಮಹಾಭಾರತ ಕಾಲ ದ್ವಾಪರ ಯುಗದಲ್ಲಿ ಗೌರಿ ತನೆಯಾಗಿ ಹುಟ್ಟಿರೋ ಕತೆ ನಮ್ಗೆ ಗೊತ್ತಿದೆ. ಆದರೆ ನಿಮ್ಗೆ ಗೊತ್ತಾ, ಈ ಗಣಪತಿ ಎಲ್ಲ ಯುಗದಲ್ಲೂ ಇದ್ರು ಅಂತ. ಕೃತಯುಗದಲ್ಲಿ ಈ ಮಹಾಗಣಪತಿಗೆ 10 ಕೈಗಳಿತ್ತು. ಅವ ಸಿಂಹದ ಮೇಲೆ ಕುತ್ಕೊಂಡಿದ್ದ ಅಂತ. ಅವನು ಕೂಡ ಸೂರ್ಯಕೋಟಿ ಪ್ರಕಾಶನವಾಗಿದ್ದ ಅಂತ. ಅವನು ನರಾಂತಕ ಮತ್ತು ದೇವಾಂತಕ ಅನ್ನುವಂತಹ ರಾಕ್ಷಸನ ಸಂಹಾರ ಮಾಡೋದಕ್ಕೆ ಅವತಾರವನ್ನ ಎತ್ತದ. ಇನ್ನು ಕೃತ ಯುಗ ಆದ್ಮೇಲೆ ತ್ರೇತಾಯುಗದಲ್ಲಿ ಏನಾದ? ತ್ರೇತಾಯುಗದಲ್ಲಿ ಅವನು ಮಯೂರೇಶ್ವರ ಅಂತ ಆಗ್ತಾನೆ. ಮಯೂರೇಶ್ವರ ಅಂತ ಆಗಿ ಅವನಿಗೀಗ 6 ಕೈಗಳಿರುತ್ತೆ. 6 ಕೈಗಳಿರುವಂತಹ ಗಣಪತಿ ಮಯೂರನ ಮೇಲೆ, ಅಂದ್ರೆ ಪಿಕಾಕ್ ಮೇಲೆ, ನವಿಲ ಮೇಲೆ ಕುತ್ಕೊಂಡು ಅವನು ಬರ್ತಾನೆ. ಸಿಂಧೂರ ಅನ್ನುವಂಥ ಒಬ್ಬ ರಾಕ್ಷಸನ ಹತ ಮಾಡ್ತಾನೆ. ಇನ್ನ ಗೌರಿ ತನೆಯನಾಗಿ ನಮಗೆ ಗಜಾನನಾಗಿ ಬಂದಂಥ ಕಥೆಗಳು ನಾವು ಆಲ್ರೆಡಿ ಕೇಳಿದ್ದೇವೆ ಅಥವಾ ಮುಂದೆ ಕೇಳ್ತಾ ಇದ್ದೀವಿ. ಸೊ ಈ ಗಜಾನನ ಬಗ್ಗೆ ನಮಗೆ ಪಾಪ್ಯುಲರ್ ಕಥೆಗಳು ಗೊತ್ತಿದೆ. ಕಲಿಯುಗದಲ್ಲೂ ಕೂಡ ಒಬ್ಬ ಗಣೇಶನ ಸೃಷ್ಟಿ ಆಗೋದಿದೆ, ಅವನು ಕೂಡ ಆವಿರ್ಭವಿಸ್ತಾನೆ. ಅವ ಹೇಗಿರ್ತಾನೆ ಅಂದರೆ ಮತ್ತೆ ಅವನಿಗೂ ಗಜಾನನನೇ, ಅವನಿಗೂ ಆನೆಯ ತಲೆನೇ ಇರುತ್ತೆ, ಆದರೆ ಅವನಿಗೆ 2 ಕೈ 2 ಕಾಲಿರುತ್ತೆ. ಅವನು ನೀಲಿ ಬಣ್ಣದ ಅಶ್ವವನ್ನು ಏರಿ ಆ ಧೂಮವನ್ನು, ನೀಲಿ ಧೂಮವನ್ನು ಪಸರಿಸುತ್ತಾ ಬರ್ತಾನೆ. ಈ ಗಣಪತಿ ಫಸ್ಟ್ ಬರ್ತಾನೆ, ಇದಾದ್ಮೇಲೆ ಕಲ್ಕಿ ಭಗವಾನ್ ಬರ್ತಾರೆ. ಕಲಿಯನ್ನು ಓಡಿಸೋದಕ್ಕೆ ಕಾಲಭೈರವ ಮತ್ತು ಗಣಪತಿ, ಆ ಗಣಪತಿ ಬರುವಂಥವನಿಗೆ ಈತನಿಗೆ ಹೇಳ್ತಾರೆ ಧೂಮಕೇತು ಅಂತ. ಈ ಧೂಮಕೇತು ಅನ್ನೋ ಗಣಪತಿ ಕಲಿಯುಗದಲ್ಲಿ ಇರ್ತಾನೆ. ಬಹುಶಃ ಆ ಒಂದು ಅವತಾರವನ್ನು ನೋಡೋಕ್ಕೆ ನಮ್ಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಇದು ತಾಂತ್ರಿಕ ಯುಗ ಬಂದ ಮೇಲೆ ಬರುವಂಥದ್ದು ಅನ್ನುವಂಥ ಒಂದು ವಿಚಾರಣೆ ಇದೆ. ಹೀಗೆ ಪ್ರತಿ ಯುಗದಲ್ಲೂ ಕೂಡ ಗಣಪತಿ ಮಹೋತ್ಕಟ ಗಣಪತಿಯಾಗಿ 10 ಕೈಗಳನ್ನು ಹೊಂದಿ ಸಿಂಹದ ಮೇಲೆ ಬರ್ತಾನೆ. ಮಯೂರೇಶ್ವರಾಗಿ ನವಿಲನ ಮೇಲೆ ಕೂತ್ಕೊಂಡು 6 ಕೈಯವನಾಗಿ ಬರ್ತಾನೆ. ಗಣಪತಿಯಾಗಿ ದ್ವಾಪರ ಯುಗದಲ್ಲಿ ಗೌರಿ ತನೆಯನಾಗಿ ಬರ್ತಾನೆ. ಮತ್ತು ಕಲಿಯುಗದಲ್ಲಿ ಧೂಮಕೇತು ಅಂತ ಆಗಿ ಅವನು ನೀಲಿ ಕುದುರೆಯ ಮೇಲೆ 2 ಕೈ ಗಜಾಸುರ ಗಜನ ಮುಖ ಹೊತ್ಕೊಂಡು ಬರ್ತಾನೆ. ಇದು ಗಣಪತಿಯ ವಿಶೇಷ. ಇದು ಸಾಮಾನ್ಯವಾಗಿ ಯಾರಿಗೂ ಗೊತ್ತಿರಲಿಲ್ಲ. ನಮಗೂ ಈ ಒಂದು ವಿಚಾರ ಮಾಡ್ತಾ ಹೋಗಿ ಅಧ್ಯಯನ ಮಾಡ್ತಾ ಹೋದಾಗ ಈ ಗಣಪತಿಯ ದರ್ಶನ ನಮಗೂ ಕೂಡ ಆಯಿತು. ಈ ವಿಷಯ ನೀವು ಕೇಳಿದ್ದೀರಿ, ಅವನ ಎಲ್ಲ ಯುಗದ ದರ್ಶನವು ಕೂಡ ನಿಮಗೂ ಆಗಲಿ ಅಂತ ನಾವು ಬಯಸ್ತೇವೆ.
ಮುದ್ಗಲ ಪುರಾಣ ಅಂತ ಒಂದಿದೆ. ಈ ಮುದ್ಗಲ ಪುರಾಣ ಗಣಪತಿಯ ಗಣೇಶ ಪುರಾಣದ ಉಪಪುರಾಣ ಅಂತ ಹೇಳಿ. ಇದರಲ್ಲಿ ನಾವು ಅಷ್ಟವಿನಾಯಕ ಅಂತ ಏನು ಕೇಳಿದೀವಲ್ಲ, ಈ ಅಷ್ಟವಿನಾಯಕ ಯಾರು ಅಂತಂದರೆ ಈ ಮಹಾಗಣಪತಿಯು 8 ಅವತಾರಗಳನ್ನು ಎತ್ಕೊಳ್ತಾನೆ. ಅದರ ಮೊದಲ ಅವತಾರ ವಕ್ರತುಂಡ ಅಂತ ಹೇಳಿ. ಈ ವಕ್ರತುಂಡ ಅನ್ನೋ ಗಣಪತಿ ಆ ಸಿಂಹದ ಮೇಲೆ ಕುಳಿತುಕೊಂಡು ಬರ್ತಾನೆ, ಮತ್ಸರ ಅನ್ನುವಂತಹ ರಾಕ್ಷಸನ ವಧೆಯನ್ನ ಮಾಡ್ತಾನೆ. ಎರಡನೇ ಅವತಾರದಲ್ಲಿ ಏಕದಂತ ಅಂತ, ಒಂದೇ ದಂತ ಇರುವಂತಹ ಗಣಪತಿ ಮೂಷಿಕದ ಮೇಲೆ ಕುಳಿತುಕೊಂಡು, ಇಲಿಯ ಮೇಲೆ ಕುಳಿತುಕೊಂಡು ಬಂದು ಮದ ಅನ್ನುವಂತಹ ಅಸುರನನ್ನ ವಧೆ ಮಾಡ್ತಾನೆ. ಮಹೋದರ ಅನ್ನುವಂತಹ ಗಣಪತಿಯ ಅವತಾರ, ಅವನ ಹೊಟ್ಟೆ ದೊಡ್ಡದಾಗಿರುತ್ತೆ, ಬಿಗ್ ಬೆಲ್ಲಿ ಗಣಪತಿ. ಇವ ಮೋಹ ಅನ್ನುವಂತಹ ರಾಕ್ಷಸನನ್ನ ಅವನು ಸಂಹಾರ ಮಾಡ್ತಾನೆ. ಗಜಾನನ ಅನ್ನುವ ಅವತಾರದಲ್ಲಿ ಆನೆಯ ಮುಖದ ಗಣಪತಿಯು ಅವನು ಲೋಭ ಅನ್ನುವಂತಹ ಅಸುರನನ್ನ ಸಂಹಾರ ಮಾಡ್ತಾನೆ. ಲಂಬೋದರ ಅಂತ ಗಣಪತಿಯ ಅವತಾರ ಕ್ರೋಧ ಅನ್ನುವಂಥ ಅಸುರರನ್ನ ಸಂಹಾರ ಮಾಡ್ತಾನೆ. ಅಷ್ಟವಿನಾಯಕದಲ್ಲಿ ಲಂಬೋದರ ಅಂತ ಗಣಪತಿಯ ಅವತಾರ ಕ್ರೋಧವನ್ನು ಸಂಹಾರ ಮಾಡ್ತಾನೆ. ವಿಕಟ ಅನ್ನುವಂತಹ ಅವತಾರ ಕಾಮವನ್ನು ನಾಶ ಮಾಡ್ತಾನೆ. ಹೀಗೆ ಅಷ್ಟಗಣಪತಿಗಳು, ಅಷ್ಟಗಣಪತಿ ಅಥವಾ ಅಷ್ಟವಿನಾಯಕನನ್ನು ಪೂಜೆ ಮಾಡುವಂಥದ್ದು ಅಧ್ಯಾತ್ಮ ಸಾಧನೆಯಲ್ಲಿರುವಂಥ ಎಲ್ಲ ಸಾಧಕರಿಗೂ ಸೂಕ್ತವಾದದ್ದು. ಯಾವಾಗ ಮಹಾಭಾರತ ಬರಿತಾ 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 ವ್ಯಾಸರಿಗೂ ಮತ್ತು ಮಹಾಗಣಪತಿಗೂ ಡಿಸ್ಕಷನ್ ಜಾಸ್ತಿಯಾಗಿ ಆ ಬರೆಯೋದರಲ್ಲಿ ಗಣಪತಿಯ ಶರೀರ ಪೂರ್ತಿ ಉಗ್ರವಾಗತ್ತೆ, ಫುಲ್ ಆಫ್ ಹೀಟ್, ತಾಪಮಯವಾಗತ್ತೆ. ಸೊ ಇದನ್ನು ಕಂಡುಕೊಂಡಂತಹ ವ್ಯಾಸ ಮಹರ್ಷಿಗಳು ಗಣಪತಿನ ಎತ್ಕೊಂಡು ಹೋಗಿ ನೀರಿನಲ್ಲಿ ಮುಳುಗಿಸ್ತಾರೆ, ಅವನ ತಾಪ ಕಡಿಮೆ ಆಗಲಿ ಅಂತ ಹೇಳಿ. ಮತ್ತು ಆ ಗಣಪತಿನ ಮುಳುಗಿಸಿದಾಗ ತಾಪ ಕಡಿಮೆ ಆಗತ್ತೆ. ಅದೇ ಸಂಪ್ರದಾಯ ನಮ್ಮಲ್ಲೂ ಕೂಡ ಬಂದಿರುವಂಥದ್ದು. ಗಣಪತಿಯ ಪೂಜೆ ಆದ ಮೇಲೆ ಗಣಪತಿಯ ತಾಯಿ ಯಾರು? ಗಂಗೆ. ಮಗನನ್ನು ಗಂಗೆಗೆ ಒಪ್ಪಿಸುವಂತಹ ರೀತಿ. ಅದ ಅಸಂಸ್ಕೃತವಾಗಿ ಸಭ್ಯತೆ ಇಲ್ಲಂಥ ಕೆಲ ಜನ, ಆ ಪದ್ಧತಿಗಳನ್ನು ತಿಳಿದೇ ಇರೋ ಜನ, ನೀವು ಗಣಪತಿನ ನೀರಿನಲ್ಲಿ ಹಾಕಿ ಮುಳುಗಿಸ್ತೀರಿ ಅನ್ನುವಂಥದ್ದು. ನಮ್ಮ ಸಮಾಜದಲ್ಲಿ ಕೆಲ ವಿಕೃತಗಳು ಶುರುವಾಗಿದೆ. ಗಣಪತಿ ಹಬ್ಬವನ್ನು ಲೋಕಮಾನ್ಯ ತಿಲಕರು ಅದು ಮನೆ ಒಳಗಿರುವಂಥ ಹಬ್ಬವನ್ನು ಸಾರ್ವಜನಿಕರಿಗೆ ತಂದುಕೊಟ್ಟಿದ್ದು ಸ್ವತಂತ್ರದ ಅಭಿಯಾನ ಮಾಡೋದಕ್ಕೋಸ್ಕರ. ಈಗ ಇನ್ನೊಂದು ಸ್ವಾತಂತ್ರ್ಯ ಹೋರಾಟ ಮಾಡಿದೆ. ಅದೇನಂತಂದರೆ ಸಾಂಸ್ಕೃತಿಕ Sanatana dharma ದ ಭಾರತೀಯ ಸಂಪ್ರದಾಯಗಳನ್ನು ಉಳಿಸಿಕೊಳ್ಳುವಂಥ ಒಂದು ಹೋರಾಟ ನಮ್ಮಲ್ಲಿ ನಡೀತಾ ಇದೆ. ಸೊ ಹೀಗಾಗಿ ತಿಳಿದವರು ಗಣಪತಿಯನ್ನು ನೀವು ಸಾರ್ವಜನಿಕವಾಗಿ ಸೇರಿಸಿದ್ರು ಕೂಡ ಬಲವಂತವಾಗಿ ನೀವು ದುಡ್ಡನ್ನು ಕಲೆಕ್ಟ್ ಮಾಡಿ ಮತ್ತು ಅಲ್ಲಿ ಸಿನಿಮಾ ಹಾಡುಗಳನ್ನು ಹಾಕಿ ಅಲ್ಲಿ ವಿಕೃತವನ್ನು ಮೆರೆಯೋದ್ರಿಂದ ಗಣಪತಿಯ ಆಶೀರ್ವಾದ ಸಿಗೋದಿಲ್ಲ, ಶಾಪವೇ ಸಿಗುತ್ತೆ. ಸೊ ಹೀಗಾಗಿ ಮನೆಯಲ್ಲೂ ಕೂಡ ಗಣಪತಿಯನ್ನು ಇಟ್ಟಾಗ ಅದನ್ನು ಆದಷ್ಟು ಆರ್ಟಿಫಿಷಿಯಲ್ ವಿಷಯಗಳು, ಕೆಮಿಕಲ್ಗಳನ್ನು ಬಳಸದೆ ನಾವು ಮಣ್ಣಿನಿಂದ ಮಾಡಿರುವ ಗಣಪತಿಯನ್ನು ತಂದು ಪೂಜೆ ಮಾಡೋಣ. ಪೂಜೆಯ ದಿವಸ ಮನೆಯಲ್ಲಿ ಯಾರೂ ಕೂಡ ಜಗಳವನ್ನು ಆಡದೆ, ವೈಮನಸ್ಸುಗಳನ್ನು ಮಾಡಿಕೊಳ್ಳದೆ ಗಣಪತಿಯನ್ನು ಒಂದು ಹಬ್ಬದ ರೂಪದಲ್ಲಿ ತೆಗೆದುಕೊಂಡು ಬರೋಣ. ನಮ್ಮ ಹಿಂದೂ ಸನಾತನ ಸಂಪ್ರದಾಯದಲ್ಲಿ ಪಾಡ್ಯ ಯುಗಾದಿಯಿಂದ ಶುರುವಾಗಿ, ನಮ್ಮ ದ್ವಿತೀಯದಿಂದ ಶುರುವಾಗಿ ಅಕ್ಷಯ ತೃತೀಯದಿಂದ ಗಣಪತಿ ಈಗ ಚೌತಿ, ನಾಗಪಂಚಮಿ, ಸ್ಕಂದಷಷ್ಠಿ, ರಥಸಪ್ತಮಿ, ಕೃಷ್ಣಾಷ್ಟಮಿ, ರಾಮನವಮಿ ಮತ್ತು ದಶಮಿ, ವಿಜಯದಶಮಿ, ಹೀಗೆ ನಾವು ಪ್ರತಿ ದಿವಸವೂ ಪ್ರತಿ ಮಾಸದಲ್ಲೂ ಹಬ್ಬವನ್ನು ಯಾಕೆ ಮಾಡ್ತೀವಿ ಅಂತಂದರೆ, ನಾವು ಭಗವಂತನನ್ನು ತೆಗೆದುಕೊಂಬಂದು ಮನೆಯಲ್ಲಿ ಪ್ರತಿಷ್ಠಾಪಿಸೋದು. ಫಾರ್ ಎಕ್ಸಾಂಪಲ್, ಗಣಪತಿಯನ್ನು ತೆಗೆದುಕೊಂಬಂದು ಮನೆಯಲ್ಲಿ ಪ್ರತಿಷ್ಠಾಪಿಸುವ ಅರ್ಥ ಏನಂತಂದರೆ, ಈ ಮನೆಯ ಅಧಿಕಾರ ನಿಂದು, ಈ ಮನೆಯ ಯಜಮಾನ ನೀನು, ನೀನು ನಮ್ಮ ಮನೆಯಲ್ಲಿ ಇರು. ನೀನಿರು ಅಂತಂದಾಗ ಅರ್ಥ ಅಲ್ಲಿ ಇರಕ್ಕಾಗೋದು ಒಬ್ಬರೇ, ಏಕಮೇವಾದ್ವಿತೀಯಂ ಅಂತ. ಈ ಭಗವಂತ ಮಾತ್ರ ಮನೆಯಲ್ಲಿ ಇರ್ತಾನೆ, ನನ್ನ ಅಹಂಕಾರ ಇಲ್ಲಿ ನಶಿಸಿ ಹೋಗುತ್ತೆ ಅಂತ. ಇಲ್ಲಿ ದೇವರಿದ್ದಾನೆ, ಭಕ್ತನಿದ್ದಾನೆ, ದೇವರಿದ್ದಾನೆ, ಅಹಂಕಾರ ಇಲ್ಲ. ನನ್ನ ಅಹಂಕಾರವನ್ನು ಪೂರ್ತಿ ನಾನು ಶರಣಾಗತನಾಗಿ ಗಣಪತಿಗೆ ಒಪ್ಪಿಸುತ್ತೇನೆ. ಆವಾಗೇನಾಗತ್ತೆ, ನಾನಿರೋದಿಲ್ಲ, ಭಗವಂತ ಮಾತ್ರ ಇರ್ತಾನೆ ಅಂತ. ಸೊ ವೇದಾಂತಕ್ಕೆ ಬಂದರೆ ಇದೊಂದು ಅದ್ಭುತವಾಗಿರುತ್ತೆ. ದೇವರಿದ್ದಾನೆ, ಭಕ್ತಿನಿದ್ದಾನೆ. ನನ್ನ ಭಕ್ತಿಯ ಪರಾಕಷ್ಠತೆಯಲ್ಲಿ ನಾನು ಪೂಜೆ ಮಾಡುವುದರಲ್ಲಿ ಭಜನೆ ಮಾಡ್ತಾ ಮಾಡ್ತಾ ನನ್ನ ಅಹಂಕಾರವನ್ನು ಶರಣಾಗತಿ ಹೊಂದುತ್ತೇನೆ ಭಗವಂತನಲ್ಲಿ. ಇಲ್ಲೇನಾಗತ್ತೆ, ಈ 3 ದಿವಸ, 1 ದಿವಸ, 3 ದಿವಸ, 7 ದಿವಸ ನಿಮ್ಮ ಮನೇಲಿ ಏನು ಪೂಜೆ ಮಾಡ್ತೀರೋ, ಅಥವಾ ನೀವು 1 ಗಂಟೆಗೆ ಪೂಜೆ ಮಾಡಿದ್ರೂ ಕೂಡ ಅಷ್ಟೊತ್ತು ಏನಾಗತ್ತೆ, ಭಕ್ತ ಭಗವಂತ ಭಕ್ತಿ ಇರುತ್ತೆ. ಅದು ಹಾಗೆ ಬರ್ತಾ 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 ಏನಾಗತ್ತೆ, ಭಕ್ತ ಭಗವಂತನಲ್ಲಿ ಡಿಸಾಲ್ವ್ ಆಗ್ತಾನೆ. ಮತ್ತೆ ಮುಂದಿನ ತಿಂಗಳ ಇನ್ನೊಂದು ಹಬ್ಬ, ಇನ್ನೊಂದು ದೇವತೆ, ಅದ್ರ ಮುಂದಿನ ತಿಂಗಳ ಇನ್ನೊಂದು ಹಬ್ಬ, ಇನ್ನೊಂದು ದೇವತೆ. ಇಲ್ಲಿ ಏನಾಗತ್ತೆ ಅಂದರೆ ಭಕ್ತ ಭಗವಂತ ಇಬ್ಬರೂ ಡಿಸಾಲ್ವ್ ಆಗಿ ದೈವಿಕತೆ ಮಾತ್ರ ಉಳ್ಕೊಳ್ಳುತ್ತೆ. ನಮ್ಮ ಸನಾತನ ಸಂಪ್ರದಾಯದಲ್ಲಿ ದೈವಿಕತೆ ಪ್ರತಿಯೊಬ್ಬ ಮನೆಯಲ್ಲೂ ಉಳಿಬೇಕು, ಅಲ್ಲಿ ಶುಭ ಮಂಗಳವಾಗಬೇಕು, ಅದೃಷ್ಟ ಪುಣ್ಯಕರವಾಗಿರಬೇಕು ಅವನ ಜೀವನ ಅನ್ನೋಗೋಸ್ಕರ ಈ ತುಚ್ಛ ಮಾನವನು ಭಗವಂತನನ್ನು ತಂದು ಮನೆಯಲ್ಲಿ ಪ್ರತಿಷ್ಠಾಪಿಸಿ ತನ್ನ ಅಹಂಕಾರವನ್ನು ಅರ್ಪಿಸಿದಾಗ ಭಕ್ತ ಭಗವಂತನೊಂದಿಗೆ ಡಿಸಾಲ್ವ್ ಆಗ್ತಾನೆ, ಭಗವಂತ ಇದ್ದು ಕಾಪಾಡ್ತಾನೆ. ಕೊನೆಗೆ ನಾವು ಅವನ ವಿಸರ್ಜನೆ ಮಾಡದ ಮೇಲೆ ಆ ಜಾಗ ದೈವಿಕತೆಯಿಂದ ಕೂಡುತ್ತೆ. ಇದು ಪುನರಾವರ್ತನೆ ಆಗೋದಕ್ಕೆ ಪ್ರತಿ ತಿಂಗಳು ನಾವು ಒಂದಾಲ ಒಂದು ದೇವತೆಗಳನ್ನು ತರ್ತೇವೆ. ಹೀಗಾಗಿ ನಮ್ಮ ಹಿಂದೂ ಅನ್ನೋ ಶಬ್ದ ನಾನು ಬಳಸೋದಿಲ್ಲ, Sanatana ಸಂಪ್ರದಾಯದಲ್ಲಿ ಯಾಕೆ ಪ್ರತಿ ತಿಂಗಳು ಒಂದು ಹಬ್ಬ, ಪ್ರತಿ ವಾರಕ್ಕೊಂದು ಹಬ್ಬ, ಪ್ರತಿ ಹುಣ್ಣಿಮೆಗೆ, ಪ್ರತಿ ಅಮಾವಾಸ್ಯೆಗೆ ಒಂದು ಹಬ್ಬ ಯಾಕಪ್ಪ ಅಂತಂದರೆ, ನಿಮ್ಮ ಮನೆಯಲ್ಲಿ ನಿತ್ಯ ನಿರಂತರ ದೈವಿಕತೆಯಿಂದ ಕೂಡಬೇಕು, ದೇವರುಗಳು ಬರಬೇಕು, ಆವಾಹನೆಗಳಾಗಬೇಕು, ಭಕ್ತನಿರಬೇಕು, ಅಹಂಕಾರ ನಾಶ ಆಗಬೇಕು, ಬೆಳಿಬೇಕು. ಹೀಗೆ ಮಾಡ್ಕೊಂಡು ಬಂದಂಥ ಋಷಿ ಪರಂಪರೆಯ ಸನಾತನದಲ್ಲಿ ಭಾರತ ಬಂಗಾರದಿಂದ ಕೂಡಿತ್ತು. ಈಗ ಅದು ಇಲ್ಲದೆ ಇರೋದ್ರಿಂದ ನಮ್ಮಲ್ಲಿ ಕಾಮ, ಕ್ರೋಧ, ಮೋಹ, ಮದ, ಮತ್ಸರಗಳೆಲ್ಲ ಮನೆಯಲ್ಲೇ ಸೇರಿಕೊಂಡು ಅವು ಆಟಗಳನ್ನು ಆಡ್ತಾ ಇದೆ. ಇದೇ ಕಲಿ ಪ್ರಭಾವ ಅಂತ. ಈ ಕಲಿ ಪ್ರಭಾವ ಹೋಗೋದಕ್ಕೋಸ್ಕರ ಸನಾತನ ಸಂಪ್ರದಾಯವನ್ನು ತೆಗೆದುಕೊಂಡು ಬರೋಣ. ಈ ಭಾವದಲ್ಲಿ ಗಣಪತಿಯ ಪೂಜೆ, ಗೌರಿಯ ಪೂಜೆ, ಗಣಪತಿಯ ಪೂಜೆ, ಮುಂಬರುವಂತಹ ಲಕ್ಷ್ಮಿಯ ಪೂಜೆ, ರಾಮನ ಪೂಜೆ, ದಸರೆಯ ಪೂಜೆಯನ್ನು ಮಾಡ್ತಾ ಬರೋಣ. ನಮ್ಮ ಮನೆಯೇ ನಾವು ದೇವಾಲಯವನ್ನು ಮಾಡೋಣ. ಈ ದೇಹವು ಕೂಡ ದೇವಾಲಯ ಆಗಬೇಕು. ಯಾಕಂತಂದರೆ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನ ತೈಜದ ಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇತ್ ಅಂತ ಹೇಳಿ ಶಂಕರರು ಹೇಳ್ತಾರೆ. ಇದೊಂದು ಅದ್ಭುತವಾದ ಮಂತ್ರ. ಸೊ ಈ ಜೀವಕ್ಕೂ ಆ ಭಗವಂತನಿಗೂ ಸನಾತನದ ನಂಟಿದೆ, ಈ ದೇಹಕ್ಕೂ ದೇವಾಲಯಕ್ಕೂ ಸನಾತನದ ನಂಟಿದೆ. ಇರುವ ಅಜ್ಞಾನವನ್ನು ತೆಗೆದುಕೊಂಡು ನಾವು ಒಂದೇ ಅನ್ನುವ ಭಾವದಲ್ಲಿ ಬದುಕೋಣ. ಒಂದೇ ಆಗೋದಕ್ಕೆ ನಾವು ಹಬ್ಬಗಳನ್ನು ಆಚರಿಸ್ತೇವೆ. ಅದನ್ನು ಫ್ಯಾನ್ಸಿಯಾಗಿ ಮಾಡದೆ, ತೋರ್ಪಡಿಕೆಯಾಗಿ ಮಾಡದೆ, ಅದು ಒಂದು ಭಕ್ತಿಯ ಒಂದು ಸ್ಫುರಣವಾಗಲಿ, ಅದು ಭಕ್ತಿಯ ಆಚರಣೆ ಆಗಲಿ. ಬನ್ನಿ, ನಾವು ನೀವೆಲ್ಲ ಗಣಪತಿ ಹಬ್ಬವನ್ನು ಪೂಜೆ ಮಾಡೋಣ. ಸಂತಸದಿಂದ, ಸಂಭ್ರಮದಿಂದ, ಸಾಮರಸ್ಯದೊಂದಿಗೆ ನಾವು ಈ ಪೂಜೆಯನ್ನು ಮಾಡಿ ನಿರ್ವಿಘ್ನವನ್ನು ಅನುಭವಿಸೋಣ ಮತ್ತು ಮನೆಯಲ್ಲೆಲ್ಲ ಮಂಗಳಕರವಾಗಿ ಮಾಡೋಣ. ನಿಮ್ಗೆಲ್ಲರಿಗೂ ಋಷಿಕುಲ ಸಂಸ್ಥಾನದ ಪರವಾಗಿ, ಸಪ್ತ ಋಷಿ ಪರಂಪರೆಯ ಪರವಾಗಿ ಮತ್ತು ಋಷಿನಿಷ್ಠಾ ಪರಂಪರೆಯವರ ಪರವಾಗಿ ಹಾರ್ದಿಕ ಶುಭಾಶಯಗಳು.